ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ YouTube channel. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ.
ಆತ್ಮೀಯ ಭಾವಸಾರ್ ಬಂಧುಗಳೇ, ಭಾನುವಾರ ನಡೆದ ಭಾವಸಾರ ಕ್ಷತ್ರಿಯ ಆಡಳಿತ ಮಂಡಳಿಯ ಚುನಾವಣೆಯ ಫಲಿತಾಂಶವನ್ನು ಚುನಾವಣಾಧಿಕಾರಿಗಳು ಪ್ರಕಟಿಸುತ್ತಿದ್ದಂತೆ ವಿಜೇತರು ಮತ್ತು ಬೆಂಬಲಿಗರು ಸಂಭ್ರಮಿಸಿದ ಕ್ಷಣ.
ಆಮೇಲೆ ಚುನಾವಣೆಯಲ್ಲಿ ಶಾಂತಿಯುತವಾಗಿ ಎಲ್ಲರೂ ಔಟ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಿಮ್ಮ ಭಾವಸಾರ್ ಜನಾಂಗದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಸರ್, ಈಗ ಚುನಾವಣಾ ಫಲಿತಾಂಶ ಘೋಷಣೆ ಕೊಡ್ತಾ ಇದ್ದೀನಿ. ಭಾವಸಾರ ಕ್ಷತ್ರಿಯ ಮಂಡಳಿ ರಿಜಿಸ್ಟರ್ಡ್ ಮೈಸೂರು ಇದರ ರಿಟರ್ನಿಂಗ್ ಆಫೀಸರ್ ಅವರ ಕಾರ್ಯಾಲಯದಿಂದ ಚುನಾವಣಾ ಫಲಿತಾಂಶ ಘೋಷಣೆ. ದಿನಾಂಕ 18/8/24ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ನಡೆಯಬೇಕಾಗಿದ್ದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ 15 ಸಾಮಾನ್ಯ ಸ್ಥಾನಗಳಿಗೆ ಭಾವಸಾರ ಕ್ಷತ್ರಿಯ ಮಂಡಳಿ ರಿಜಿಸ್ಟರ್ಡ್ ಮೈಸೂರು ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಅವರ ಹೆಸರನ್ನು ಎದುರಿನಲ್ಲಿ ತೋರಿಸಿರುವ ಮತಸ್ಥಾನ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸಿರುತ್ತೇನೆ. 1 RV Shivajirao Rampure 1834 1834 ಮತಗಳು. ದಯವಿಟ್ಟು ಆರ ತುರ ಎಲ್ಲ ಆಮೇಲೆ ಆಯ್ತಾ, ದಯವಿಟ್ಟು ನಾನು ಹೇಳ್ತೀನಿ ಕ್ಯಾಂಡಿಡೇಟ್ ಅವ್ರ ಹೆಸರು ಬರಬೇಕು, ದಯವಿಟ್ಟು ಮೇಲೆ ಬರಬೇಕು. ಇಳಿದ್ಬಿಡಿ ಸರ್ ಪ್ಲೀಸ್. ಎಲ್ಲ ಇಳಿದ್ಬಿಡಿ ಪಾಪ.
ಸ್ವಲ್ಪ ಸೈಡ್ ಕೊಡಿ ಸರ್, ಆಮೇಲೆ ಮಾಡಿ.
ಪಿ ನಾಗರಾಜ್ ಪತಂಗೆ 821. 3 Keshavarao TJ Telkar 3 4 Telkar Balaji B 1579. 5 PJ Chandrashekhar.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು. 6 ಕೆಪಿ ಗಂಗಾಧರ್ ರಾವ್ ಕುಪ್ಪಳ್ಕರ್ 1518. 7 ಎಸ್ ರಾಕೇಶ್ ನಾಯಕ್ 1495 ಮತಗಳು. 8 ಉಮಾಶಂಕರ್ ಎಂಪಿ ಮಹೇಂದ್ರಕರ್ 1275. 9 ಜಯಕುಮಾರ್ ಎ ಲಾಳಿಗೆ 1457. 10 ಸುಭಾಷ್ ಪತಂಗೆ 1420. 11 ರಮೇಶ್ ಎಂಬಿ ರಂಪುರೆ 1255. 12 ಡಾಕ್ಟರ್ ಲಕ್ಷ್ಮೀನಾರಾಯಣ ರಾವ್ ಉಂಡಾಳೆ 1297. 13 ಎನ್ ಜಿ ಬಾಲಾಜಿ ರಾವ್ ನಾಯಕ್ 1263. 14 MS Shashikumar Mahendrakar 263 ಮತಗಳು. 15 ಶ್ರೀನಿವಾಸ್ PS Patange ಮತಗಳನ್ನು ಗಳಿಸಿದ್ದಾರೆ.
Subscribe me Bhavasar channel, like, share and comment.